A1 KTV ವೀಕ್ಷಕರಿಗೆ ನಮಸ್ಕಾರಗಳು. ಶ್ರೀ ಪ್ರಸನ್ನ ಪಾರ್ವತಿ ಸೋಮೇಶ್ವರ ಸ್ವಾಮಿಗೆ ಕಾರ್ತಿಕ ಸೋಮವಾರ ಪ್ರಯುಕ್ತ ವಿಶೇಷ ಪೂಜೆ ಮತ್ತು ಅಲಂಕಾರ. ವಾರ್ತೆಗಳ ವಿವರ. ಬಂಗಾರಪೇಟೆ ತಾಲೂಕು ಮರ್ಗಲ್ ಗ್ರಾಮದಲ್ಲಿ ನೂರಾರು ವರ್ಷಗಳಿಂದ ನೆಲೆಸಿರುವ ಶ್ರೀ ಪ್ರಸನ್ನ ಪಾರ್ವತಿ ಸೋಮೇಶ್ವರ ಸ್ವಾಮಿಗೆ ಕಾರ್ತಿಕ ಸೋಮವಾರ ಪ್ರಯುಕ್ತ ವಿಶೇಷ ಪೂಜೆ ಮತ್ತು ಅಲಂಕಾರವನ್ನು 12ನೇ ವರ್ಷದ ಮರು ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಸೋಮವಾರ ಹಮ್ಮಿಕೊಳ್ಳಲಾಗಿತ್ತು. ಸ್ವಸ್ವಶ್ರೀ ವಿಜಯಾಭ್ಯುದಯ ಶಾಲಿವಾಹಿನ ಶತವರ್ಷಂಗಳು 1946ಕ್ಕೆ ಸರಿಯಾದ ಸಂವತ್ಸರ ಕಾರ್ತಿಕ ಮಾಸ ಕೃಷ್ಣ ಪಕ್ಷ ದಶಮಿ ಸ್ವಾಮಿಗೆ ಲೋಕ ಕಲ್ಯಾಣಾರ್ಥಕವಾಗಿ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ವಿಶೇಷ ಪೂಜೆ, ಅಲಂಕಾರ, ವಿವಿಧ ಹಣ್ಣುಗಳ ಅಲಂಕಾರ, ಮಹಾಮಂಗಳಾರತಿ ನೆರವೇರಿತು. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಭಕ್ತಾದಿಗಳು, ಗ್ರಾಮಸ್ಥರು ನೂರಾರು ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ಪೂಜೆಯಲ್ಲಿ ಪಾಲ್ಗೊಂಡು ಪ್ರಸಾದವನ್ನು ಸ್ವೀಕರಿಸಿದರು. ವರದಿ ಪರ್ವೀಜ್ ಅಹ್ಮದ್.
ಸ್ವಿಚ್ ಆಫ್ ಆಯ್ತಾ? ಆಯ್ತಾ? ಇಟ್ಕೊಳ್ರಿ ಸ್ವಲ್ಪ.
ಹರ ಹರ ನಮ ಪಾರ್ವತಿ ಪತಯೇ.
ಹರ ಹರ ಮಹಾದೇವ್.
ನೋಡಿ ಸರ್.
ಇರ್ಲಿ ಇರ್ಲಿ.
ಎಲ್ರಿಗೂ ನಮಸ್ಕಾರ. ಈ ಮರ್ಗಲ್ನಲ್ಲಿ 12ನೇ ವರ್ಷದಲ್ಲಿ ಸ್ವಾಮಿ ಕಾಶಿ ವಿಶ್ವನಾಥ ಸ್ವಾಮಿ ಅನ್ನೋ ಇಲ್ಲಿನ ದೇವಸ್ಥಾನ ಯಾರಿಗೂ ನಮಗೆ ಪರಿಚಯನೇ ಇರಲಿಲ್ಲ. ಅಂಥ ಜಾಗ ಸೋಮೇಶ್ವರ ಸ್ವಾಮಿ. ಉಡುಪಿಯವರು ಇಲ್ಲಿಗೆ ಅಷ್ಟಮಂಗಲ ಪ್ರಶ್ನೆ ಅಂತ ಅವ್ರನ್ನ ಕರೆಸಿದಾಗ ಎಲ್ಲ ನೋಡಿಬಿಟ್ಟು ಎಲ್ಲ ಈ ಕಡೆ ಅವ್ರು ಹುಡುಕಿ ಬಂದು ತೋರಿಸಿದಂಥ ಲಿಂಗ ಉದ್ಭವ ಲಿಂಗ ಅಂತ ನಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಈ ಲಿಂಗದಲ್ಲಿ ಎಂಥ ಜನ ಇಲ್ಲಿ ಕಷ್ಟದಲ್ಲಿ ಬಂದಿದ್ದ ಅಂಥವ್ರಿಗೂ ತುಂಬ ವಿಶೇಷವಾಗಿ ಅವರಿಗೆ ಒಳ್ಳೆ ಅನುಕೂಲ ಆಗಿ ಅವರು ತುಂಬ ಪ್ರಸಿದ್ಧರಾಗಿದ್ದಾರೆ. ಇಲ್ಲಿ ನಮಗೆ ವಿಶೇಷ ಆಗಾಗ ಇಲ್ಲಿ ದೊಡ್ಡ ಸರ್ಪ ಅಂದರೆ ನಮಗೆ ಕಣ್ಣು ಕಾಣಿಸ್ಕೊಳ್ಳೋವಂಥದ್ದು ಲಿಂಗದಲ್ಲಿ ಇಲ್ಲಿ ನಮಗೆ ಸುತ್ತಕೊಂಡು ನೋಡಿರೋಂಥದ್ದು ನಾವು ನಿಜವಾಗ್ಲಂತ ಕಂಡಿರೋಂಥ ಮಹಿಮೆ. ಆಮೇಲೆ ಕೆಲವೊಂದು ವಿಚಾರದಲ್ಲಿ ಇಲ್ಲಿ ಬಂದು ರಾತ್ರಿ ವೇಳೆ ಇಲ್ಲಿ ಕೂತು ಅವ್ರನ್ನ ನೆನೆಸ್ಕೊಂಡು ಹೋದರೆ ರಾತ್ರಿ ಕನಸಲ್ಲಿ ಬಂದು ಕೆಲವು ವಿಚಾರಗಳೆಲ್ಲ ಹೇಳಿ ಕೆಲವ್ರಿಗೆ ಎಲ್ರಿಗೂ ಒಳ್ಳೆಯದಾಗಿದೆ. ಈ ಮಹಿಮೆ ನಮಗೆ ನಿಜವಾಗ್ಲೂ ಒಂದು ಅದ್ಭುತವಾದಂಥದ್ದು. ಮತ್ತು ಇಲ್ಲಿನ ದೇವಸ್ಥಾನ ವಿಶೇಷ ಅಂದರೆ ಇಲ್ಲಿ ನಡೆಯುವಂಥ ಒಂದೊಂದು ಮರ್ಗಲ್ ಗ್ರಾಮದಲ್ಲಿ ನಡೆಯುವಂಥದ್ದು ಒಂದೊಂದು ತುಂಬ ಅದ್ಭುತವಾಗಿದೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಬಂದು ಈ ಮಹಾನ್ ಭಾವನ ಒಂದು ಸನ್ನಿಧಿಯಲ್ಲಿ
ಆಶೀರ್ವಾದ
ಪಡೆಯಬೇಕಂತ ತಮ್ಮೆಲ್ರಿಗೂ ಕೋರಿಕೆಯಾಗಿ ವಿನಂತಿಸಿಕೊಳ್ತೇವೆ. ತಮ್ಮ ಎಲ್ಲ ಆರೋಗ್ಯ ಮತ್ತು ಐಶ್ವರ್ಯ ಕೊಡುವಂಥ ಮಹಾನ್ ಭಾವ ಕಾಶಿ ವಿಶ್ವನಾಥ ಸ್ವಾಮಿ ಮರ್ಗಲ್ ಸನ್ನಿಧಿಯಲ್ಲಿದ್ದಾರೆ. ದಯವಿಟ್ಟು.
ಯಾವ ತಾಲೂಕು ಇದು?
ಬಂಗಾರಪೇಟೆ ತಾಲೂಕು ಮರ್ಗಲ್ ಗ್ರಾಮ ಅಂತ ಈ ಹಳ್ಳಿಯಲ್ಲಿ ಒಂದು ವಿಶೇಷವಾದಂಥ ಮಹಾನ್ ಭಾವ
ಪುರಾತನ
ಲಿಂಗ, ಸಾವಿರಾರು ವರ್ಷಗಳದ್ದು ಉದ್ಭವ ಲಿಂಗ ಅಂತ ಉಡುಪಿ ಸ್ವಾಮಿಗಳವರು ಅಷ್ಟಮಂಗಲ ಪ್ರಶ್ನೆಯಲ್ಲಿ ತೋರಿಸಿರುವಂಥ ಲಿಂಗ. ದಯವಿಟ್ಟು ಎಲ್ಲರೂ ಬಂದು ಈ ಮಹಾನ್ ಭಾವನ ಒಂದು ಸನ್ನಿಧಿಗೆ ಬಂದು ಆಯಪ್ಪನ ಆಶೀರ್ವಾದ ಪಡೆದು ತಮ್ಮ ಆರೋಗ್ಯ ಐಶ್ವರ್ಯ ಎಲ್ಲನ ಹೆಚ್ಚಿಸ್ಕೊಳ್ಬೇಕಾಗಿ ವಿನಂತಿ. ದಯವಿಟ್ಟು ಬನ್ನಿ.
ತಮ್ಮ ಹೆಸರು?
ತಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ.
ಇದೇ
ಇದೇ ಊರು ಮರ್ಗಲ್ ಗ್ರಾಮದಲ್ಲಿ ವಾಸವಾಗಿರುವಂಥ ನಾರಾಯಣ ಸ್ವಾಮಿ ಅಂತ ಸ್ವಾಮಿ.
ನಮಸ್ಕಾರ. ಇದು ಮರ್ಗಲ್ ಗ್ರಾಮ, ಬಂಗಾರಪೇಟೆ ತಾಲೂಕು, ಕೋಲಾರ ಡಿಸ್ಟಿಕ್ಕು. ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಪುರಾತನ ಒಂದು ದೇವಸ್ಥಾನದಲ್ಲಿ ಇಲ್ಲಿ ಶಿವಲಿಂಗ ಒಂದು ಉದ್ಭವ ಆಗಿದೆ. ಮೊದಲಿಂದ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಈಗ ಇದು 12ನೇ ವರ್ಷದ ಒಂದು ಅದ್ಧೂರಿಯಾಗಿ ನಾವು ಮಾಡ್ತಾಯಿದ್ದೀವಿ. ತುಂಬ ಇದು ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಅನುಕೂಲ ಆಗುತ್ತೆ. ತುಂಬ ತೊಂದರೆಗಳಿರ್ತಕ್ಕಂಥವ್ರಿಗೆ ಭಾರಿ ಅನುಕೂಲಗಳಾಗತ್ತೆ. ಈ ಎಲ್ಲ ಭಕ್ತಾದಿಗಳು ನಾವು ವರ್ಷ ವರ್ಷ ಎಲ್ಲ ಒಂದು ಪೂಜೆ ಪುರಸ್ಕಾರ ಎಲ್ಲ ಮಾಡಿ ಅನುಕೂಲಗಳಾಗಿದೆ. ಕೆಲವೊಂದೆಲ್ಲ ಭಕ್ತಾದಿಗಳು ಬಂದು ಸೋಮವಾರ ಸೋಮವಾರ ಬಂದು ಇಲ್ಲಿ ಪೂಜೆ ಮಾಡ್ತಕ್ಕದ್ದು. ಇದು ವಿಶೇಷ ಅಂದರೆ ಇಲ್ಲಿ ಸೋಮೇಶ್ವರ ಸ್ವಾಮಿ ಅಂತ ಹೇಳ್ಬಿಟ್ಟು ನಮ್ಮ ಉಡುಪಿ ಸ್ವಾಮೀಜಿಗಳು ಹೇಳಿದರು. ಅದ್ರ ಪ್ರಕಾರವಾಗಿ ನಾವು ಈ ಹಳ್ಳಿಯಲ್ಲಿ ಎಲ್ಲನೂ ಅದ್ಧೂರಿಯಾಗಿ ನಾವು ಮಾಡ್ತಕ್ಕದ್ದು.
ಈ ದಿನದ ವಿಶೇಷತೆಯನ್ನು ಕಾರ್ತಿಕ ಸೋಮವಾರ
ವಿಶೇಷತೆ ಅಂದರೆ ಕಾರ್ತಿಕ ಸೋಮವಾರ 4ನೇ ಸೋಮವಾರದಂದು ವಿಶೇಷವಾಗಿ ನಾವು ಪೂಜೆಯನ್ನು ನಡೆಸ್ಕೊಂಡಿದ್ದೀವಿ. ಅದಕ್ಕಾಗಿ ತಮ್ಮ ಎಲ್ಲ ಭಕ್ತಾದಿಗಳಿಗೆ ನಮ್ಮಲ್ಲಿ ಒಂದು ಪ್ರಾರ್ಥನೆಯಾಗಿ ಕೇಳ್ಕೊಳ್ತೀವಿ.